ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ಚಾನಲ್ ಮೂಲಕ ಸ್ವಾಗತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಇವತ್ತಿನ ಈರುಳ್ಳಿ ರೇಟ್ ಯಾವ ರೀತಿ ಮಾರಾಟವಾಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಸಂಪೂರ್ಣ ನೋಡಿ ಬನ್ನಿ ಸ್ನೇಹಿತರೆ. ಇವತ್ತಿನ ಬಾಗಲಕೋಟೆ ಇರ್ಬೋದು, ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ಇರ್ಬೋದು, KR ಮಾರ್ಕೆಟ್ನಲ್ಲಿ ಇರ್ಬೋದು, ಇವತ್ತಿನ ಈರುಳ್ಳಿ ಮಾರ್ಕೆಟ್ ಯಾವ ರೇಟ್ನಿಂದ ಹರಾಜಾಗಿವೆ ಮತ್ತು ಮಾರಾಟವಾಗ್ತಾಯಿವೆ ಎಂಬುವ ಮಾಹಿತಿಯನ್ನು ನೋಡೋಣ. ವಿಶೇಷವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ದಿನ ದಿನ ಈರುಳ್ಳಿ ಆಗ್ಬೋದು, ಶುಂಠಿ ಬೆಳೆ ಆಗ್ಬೋದು ಅಥವಾ ಮೆಣಸಿನ್ಕಾಯಿ ಬೆಳೆಗಳ ಮಾರ್ಕೆಟ್ ಅಪ್ಡೇಟ್ಗಳನ್ನ ಪಡೆಯಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಸಂತೋಷದ ವಿಷಯ ಅಂತ ಅನ್ಬೋದು ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿದರೆ ಎಲ್ಲ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ಯಾವ ಬೆಲೆಯಿಂದ ಮಾರಾಟವಾಗ್ತದೆ ಅನ್ನುವ ಸಂಪೂರ್ಣ ಮಾಹಿತಿ ನಿಮಗೂ ಗುರ್ತಾಗ್ತೈತಿ. ಈ ವಿಷಯ ಮತ್ತೆ ಪದೇ ಪದೇ ಯಾಕೆ ಹೇಳ್ತೀನಪ್ಪ ಅನ್ನೋದಾದರೆ, ಈಗ ದಿನದಿಂದ ದಿನಕ್ಕೆ ನಮ್ಮ ಈರುಳ್ಳಿ ಬೆಲೆಗಳು ಮಾರ್ಕೆಟ್ನಲ್ಲಿ ಚೇತರಿಕೆ ಕಾಣ್ತವೆ. ಇದಕ್ಕೆ ಕಾರಣ ಏನಪ್ಪ ಅನ್ನೋದಾದರೆ, ಮುಂದಿನ ಸಂಕ್ರಾಂತಿ ಹಬ್ಬ ಸನಿಹ ಬಂತು ಮತ್ತು ಈಗ ಕ್ರಿಸ್ಮಸ್ ಹಬ್ಬ ಬಂತು. ಹೀಗಾಗಿ ಹಬ್ಬದ ದಿನಗಳಲ್ಲಿ ಎಲ್ಲ ಮಾರ್ಕೆಟ್ನಲ್ಲಿ ನಮ್ಮ ಈರುಳ್ಳಿ ಮಾರ್ಕೆಟ್ ಬೆಲೆಗಳಲ್ಲಿ ಏರಾಗ್ತತಿ, ಏರಿಕೆನೂ ಆಗ್ತತಿ. ಅದಕ್ಕಾಗಿ ಈಗ ನಮ್ಮ ಬಾಗಲಕೋಟೆ ಇರ್ಬೋದು, ನಮ್ಮ ಬೆಂಗಳೂರು ಇರ್ಬೋದು, ರಾಯಚೂರು ಇರ್ಬೋದು, ಇವೆಲ್ಲ ಮಾರ್ಕೆಟಿನಲ್ಲಿ ಈರುಳ್ಳಿ ಬೆಲೆ ಯಾವ ರೇಟ್ನಿಂದ ಮಾರಾಟ ಆಗ್ತೈತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ವಿಶೇಷವಾಗಿ ಮೊದಲನೇ ಮಾರ್ಕೆಟ್ ನೋಡೋದಾದರೆ ನಮ್ಮ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಪ್ರತಿ 50 ಕೆಜಿಲಿಂದ ಹಿಡಿದು ಪ್ರತಿ ಕ್ವಿಂಟಲ್ವರೆಗೂ ಇಲ್ಲಿ ರೇಟ್ ನಡೀತಾ ಇದೆ ಸ್ನೇಹಿತರೆ. ವಿಶೇಷವಾಗಿ ಇಲ್ಲೇ 50 ಕೆಜಿ ನೋಡೋದಾದರೆ ಸ್ವಲ್ಪ ಕ್ವಾಲಿಟಿ ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದರೆ 50 ಕೆಜಿಗೆ 600 ಇದೆ. ಮತ್ತು ಅದೇ ಸೈಜ್ ಮೇಲೆ ಕ್ವಿಂಟಲ್ ವ್ಯಾಜ್ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 1200ಲಿಂದ ಹಿಡಿದು ಗರಿಷ್ಠ ಗಡ್ಡೆ ಗಾತ್ರ ದೊಡ್ಡದಿದ್ದರೆ, ಡ್ರೈ ಗಡ್ಡೆ ಇದ್ದರೆ 2400ವರೆಗೂ ಪ್ರತಿ ಕ್ವಿಂಟಲ್ಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ಬೆಳಗ್ಗೆ ಹರಾಜಾಗ್ತಾ ಇವೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಇಲ್ಲಿ ಕ್ವಿಂಟಲ್ ವ್ಯಾಜ್ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಇಲ್ಲಿ 800ರಿಂದ ಹಿಡಿದು ಸೈಜ್ ಗಡ್ಡೆ ಸೈಜ್ ಕಡಿಮೆ ಇದ್ದರೆ, ಸಣ್ಣ ಗಡ್ಡೆ ಇದ್ದರೆ ಈ ಕ್ವಿಂಟಲ್ಗೆ ನೋಡೋದಾದರೆ 800ರಿಂದ ಹಿಡಿದು ಅದರೊಳಗೆ ಮೀಡಿಯಮ್ ಸೈಜ್ ಗಡ್ಡೆ ಇದ್ದರೆ 1200, ಮತ್ತು ಗಡ್ಡೆ ಸೈಜ್ ದೊಡ್ಡ ಗಾತ್ರದಲ್ಲಿ ಇದ್ದರೆ 2500ವರೆಗೂ ನಮ್ಮ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ರೇಟ್ ನಡೀತಾ ಇದೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಬೆಂಗಳೂರು KR market. KR ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ಸೈಜ್ ಮೇಲೇನೂ ರೇಟ್ ಆಗ್ತಾಯಿದೆ, ಒಳ್ಳೆ ಕ್ವಾಲಿಟಿ ಸೈಜ್ ಈರುಳ್ಳಿಗೂ ರೇಟ್ ಆಗ್ತಾಯಿದೆ. ಇಲ್ಲಿ ದೊಡ್ಡ ಸೈಜ್ ಈರುಳ್ಳಿ ಗಾತ್ರ ಇರುವಂಥ ರೇಟ್ ನೋಡೋದಾದರೆ ಇಲ್ಲಿ 2600ವರೆಗೂ ಪ್ರತಿ ಕ್ವಿಂಟಲ್ಗೆ ರೇಟ್ ನಡೀತಾ ಇದೆ ಬೆಂಗಳೂರು KR ಮಾರ್ಕೆಟ್ನಲ್ಲಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಬಾದಾಮಿ. ಬಾದಾಮಿ ಮಾರ್ಕೆಟ್ನಲ್ಲಿ ಈಗ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ನೋಡೋದಾದರೆ ಗಡ್ಡೆ ಸೈಜ್ ಸಣ್ಣ ಗಡ್ಡೆ ಇದ್ದರೆ 800ರಿಂದ ಹಿಡಿದು ಗರಿಷ್ಠ 2300ವರೆಗೂ ಬೆಲೆಗಳು ನಡೀತಾ ಇದೆ ಪ್ರತಿ ಕ್ವಿಂಟಲ್ಗೆ ನಮ್ಮ ಬಾದಾಮಿ ಮಾರ್ಕೆಟ್ನಲ್ಲಿ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಬಿಜಾಪುರ. ಬಿಜಾಪುರ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ 800ರಿಂದ ಹಿಡಿದು ಮಧ್ಯಮ 1200, ಗರಿಷ್ಠ 2100ವರೆಗೂ ನಮ್ಮ ಬಿಜಾಪುರ ಮಾರ್ಕೆಟ್ನಲ್ಲಿ ರೇಟ್ ನಡೀತಾ ಇದೆ, ಖರೀದಿನೂ ಆಗ್ತಾ ಇವೆ. ಮತ್ತು ಇನ್ನೊಂದು ನಮ್ಮ ಲೋಕಲ್ ಮಾರುಕಟ್ಟೆ ಹಾವೇರಿಯಲ್ಲಿ ನೋಡೋದಾದರೆ ಇಲ್ಲಿ 600ರಿಂದ ಹಿಡಿದು ಮಧ್ಯಮ 800, ಗರಿಷ್ಠ 1900ವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ ಈರುಳ್ಳಿಗೆ ರೇಟ್ ನಡೀತಾ ಇದೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಹುಬ್ಬಳ್ಳಿ. ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ 800ರಿಂದ ಹಿಡಿದು ಮಧ್ಯಮ 1200, ಗರಿಷ್ಠ ಗಡ್ಡೆ ಗಾತ್ರ ಸೈಜ್ ದೊಡ್ಡದಿದ್ದರೆ ಮತ್ತು ಡ್ರೈ ಗಡ್ಡೆ ಇದ್ದರೆ ಇಲ್ಲಿ 2600ವರೆಗೂ ಪ್ರತಿ ಕ್ವಿಂಟಲ್ಗೆ ನಮ್ಮ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಹರಾಜಾಗ್ತಾ ಇವೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಶಿವಮೊಗ್ಗ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ 600ರಿಂದ ಹಿಡಿದು ಮಧ್ಯಮ 1200, ಗರಿಷ್ಠ 2000ವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರೇಟ್ ನಡೀತಾ ಇದೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ರಾಯಚೂರು. ರಾಯಚೂರು ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಸೈಜ್ ಗಡ್ಡೆ ಸೈಜ್ ಕಡಿಮೆ ಇದ್ದರೆ, ಸ್ವಲ್ಪ ಸಣ್ಣ ಗಡ್ಡೆ ಇದ್ದರೆ 700ರಿಂದ ಹಿಡಿದು ಮಧ್ಯಮ 900, ಗರಿಷ್ಠ 2150ವರೆಗೂ ಇಲ್ಲಿ ನಮ್ಮ ರಾಯಚೂರು ಮಾರುಕಟ್ಟೆಯಲ್ಲಿ ರೇಟ್ ನಡೀತಾ ಇದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಧಾರವಾಡ. ಧಾರವಾಡ ಮಾರ್ಕೆಟ್ನಲ್ಲಿ ಇಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಮಧ್ಯಮ 900, ಗರಿಷ್ಠ 2300ವರೆಗೂ ನಮ್ಮ ಧಾರವಾಡ ಮಾರುಕಟ್ಟೆಯಲ್ಲಿ ರೇಟ್ ನಡೀತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಮಾರುಕಟ್ಟೆಗಳಲ್ಲಿ ಕಳೆದ ವಾರಕ್ಕಿಂತಲೂ ಈ ವಾರ ಎಲ್ಲ ಮಾರ್ಕೆಟ್ನಲ್ಲಿ ಈರುಳ್ಳಿ ಬೆಲೆಯಲ್ಲಿ ಚೇತರಿಕೆ ಕಾಣ್ತಾ ಇವೆ. ಹಾಗಾಗಿ ನಾವು ಮಾರ್ಕೆಟ್ಗಳ ವಿವರವನ್ನು ನೋಡಿಕೊಂಡು, ದಾಸ್ತಾನುಗಳನ್ನು ನೋಡಿಕೊಂಡು ನಾವು ಸರಿಯಾದ ಸಮಯದಲ್ಲಿ ರೈತರು ಈರುಳ್ಳಿ ಮಾರಾಟ ಮಾಡಿದರೆ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಉತ್ತಮ ರೇಟ್ ಸಿಗ್ಬೋದು ಸ್ನೇಹಿತರೆ. ವಿಶೇಷವಾಗಿ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ನನ್ನ ರೈತ ಬಾಂಧವರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ರೈತರಿಗೆ ಮುಟ್ಟೋ ಹಾಗೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರೆಲ್ಲ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.